ಆತ್ಮೀಯ ಸ್ನೇಹಿತರೆ, Manasina Buttige ಸ್ವಾಗತ. ಪ್ರೀತಿಯ ಸ್ನೇಹಿತರೆ, ತನ್ನನ್ನು ತಾನು ಅಶಕ್ತನೆಂದು, ತಾನು ಪಾಪಿ ಎಂದು ತನಗೆ ತಾನೇ ಬೈದುಕೊಳ್ಳುತ್ತಿರುವುದು, ಈ ಪ್ರಪಂಚದಲ್ಲಿ ತಾನು ನಿಷ್ಪ್ರಯೋಜಕ, ನನ್ನಿಂದ ಏನೂ ಸಾಧ್ಯವಿಲ್ಲ, ಒಬ್ಬರಲ್ಲಿ ಇಲ್ಲದ್ದು ಇನ್ನೊಬ್ಬರಲ್ಲಿ ಇದೆ, ಇನ್ನೊಬ್ಬರಲ್ಲಿ ಇಲ್ಲದ್ದು ನಿನ್ನಲ್ಲಿದೆ. ಒಟ್ಟಿನಲ್ಲಿ ಹೇಳುವುದಾದರೆ ಪ್ರತಿಯೊಬ್ಬರಲ್ಲಿಯೂ ಏನಾದರೂ ವಿಶೇಷ ಗುಣ ಇದ್ದೇ ಇರುತ್ತದೆ, ಅವರದೇ ಆದ ಸಾಮರ್ಥ್ಯವಿರುತ್ತದೆ. ನಮ್ಮನ್ನು ನಾವು ಕೀಳರಿಮೆಯಿಂದ ನೋಡಿ ಅಪರಾಧಿ ಪ್ರಜ್ಞೆಯಿಂದ ನೊಂದುಕೊಳ್ಳಬಾರದು. ಬಹಳಷ್ಟು ಸಾರಿ ನಮ್ಮಲ್ಲಿರುವ ಸೂಕ್ತವಾದ ಶಕ್ತಿ ನಮಗರಿವೇ ಇರುವುದಿಲ್ಲ. ಆ ಸೂಕ್ತವಾದ ಮನಸ್ಸಿನಲ್ಲಿರುವ ಗುಪ್ತವಾದ ಶಕ್ತಿಯನ್ನು ಗುರುತಿಸಿ ಹೊರತರಬೇಕು. ನಮಗೆ ನಾವೇ ಆತ್ಮವಿಶ್ವಾಸವನ್ನು ಒಗ್ಗೂಡಿಸಿಕೊಳ್ಳಬೇಕು. ಇತರರ ಸಹಕಾರ ಸಿಗುತ್ತದೆಯೆಂದು ಕಾದು ಕುಳಿತುಕೊಳ್ಳಬಾರದು. ನಮ್ಮೊಳಗಿರುವ ದೀಪವನ್ನು ಹೊರತಂದು ನಮ್ಮ ದಾರಿಯನ್ನು ಸುಗಮ ಮಾಡಿಕೊಳ್ಳಬೇಕು. ನಮ್ಮ ಬದುಕಿನ ತುಂಬ ವ್ಯಾಪಿಸಿರುವ ನಕಾರಾತ್ಮಕ ಶಕ್ತಿಯನ್ನು ಪಾಸಿಟಿವ್ ಆಗಿ ಪರಿವರ್ತಿಸಬೇಕು. ಯಾವುದೇ ಕೆಲಸಕ್ಕೆ ಪ್ರಯತ್ನಿಸಲಿ, ಯಾವುದೇ ಸಾಧನೆಗೆ ಹೇಳಿರಿ, ಒಮ್ಮೆಲೆ ಮೇಲೆ ಏರಲು ಸಾಧ್ಯವಿಲ್ಲ. ನಿರಂತರವಾದ ಪ್ರಾಮಾಣಿಕ ಪ್ರಯತ್ನ ಬೇಕು, ಪರಿಶ್ರಮ ಬೇಕು, ತಾಳ್ಮೆಯೂ ಬೇಕು, ಸಹನೆಯ ಶಕ್ತಿ ಬೇಕು. ಆಗ ಮಾತ್ರ ಅಸಾಧ್ಯವಾದದ್ದು ಸಾಧ್ಯವಾಗುವುದು. ಮೊದಲು ನಿಮ್ಮನ್ನು ನೀವು ಸಂಭಾಳಿಸಿಕೊಳ್ಳಿ. ನಿಮ್ಮ ಮನಸ್ಸಿನಲ್ಲಿ ಮೂಡಿರುವ ಕೀಳರಿಮೆಯನ್ನು ದೂರ ಮಾಡಿ. ನಿಮ್ಮ ಸಾಧನೆಗೆ ದೊಡ್ಡ ಅಡ್ಡಿ ಎಂದರೆ ನಿಮ್ಮನ್ನು ನೀವು ಎಲ್ಲಕ್ಕಿಂತ ಕೆಳಗಿರಿಸಿಕೊಳ್ಳುವುದು, ತನ್ನಿಂದ ಏನೂ ಸಾಧ್ಯವಿಲ್ಲ ಎಂದು ಯಾವಾಗಲೂ ಕೊರಗುತ್ತಿರುವುದು. ನಾನು ಮಾಡಬಲ್ಲೆನು, ನನ್ನಿಂದ ಎಲ್ಲವೂ ಸಾಧ್ಯವಿದೆ, ನನ್ನಲ್ಲಿ ಅಪಾರವಾದ ನಂಬಿಕೆ ಇದೆ, ನನ್ನ ಆತ್ಮವಿಶ್ವಾಸವನ್ನು ಯಾರೂ ಕುಗ್ಗಿಸಲು ಸಾಧ್ಯವಿಲ್ಲ, ನನ್ನಲ್ಲಿ ಯಾವ ದೌರ್ಬಲ್ಯವೂ ಇಲ್ಲ, ಅಸಹಾಯಕತೆ ನನ್ನನ್ನು ಏನೂ ಮಾಡಲು ಸಾಧ್ಯವಿಲ್ಲ. ಹೀಗೆ ಪದೇ ಪದೇ ನಿನ್ನನ್ನು ನೀನು ಹುರಿದುಂಬಿಸಿಕೊಳ್ಳುತ್ತಿರು. ಈ ಪರಿಶ್ರಮವೇ ನಿನ್ನ ಏಣಿಯಾಗುವುದು, ನಿನ್ನ ಸಾಧನೆಗೆ ಮೆಟ್ಟಿಲುಗಳಾಗುವುದು.
ನಮ್ಮಲ್ಲಿ ನಾವು ನಂಬಿಕೆ ಇಟ್ಟುಕೊಳ್ಳಬೇಕು. ದಾರಿಯಲ್ಲಿರುವ ಕಲ್ಲು ಮುಳ್ಳುಗಳ ಬಗ್ಗೆ ಯೋಚಿಸುತ್ತಾ ಕುಳಿತು ನಮ್ಮ ದಾರಿಯನ್ನು ತಲುಪಲು ಸಾಧ್ಯವಿಲ್ಲ. ಎಂತಹ ಪರಿಸ್ಥಿತಿ ಬಂದರೂ ನಮ್ಮ ಪ್ರಯತ್ನವನ್ನು ಕೈಬಿಡಬಾರದು. ಜೀವನದಲ್ಲಿ ಜಿಗುಪ್ಸೆಯನ್ನು ಪಟ್ಟುಕೊಳ್ಳಬಾರದು. ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳಬಾರದು. ಸುಂದರವಾದ ಕೆಲವು ಹೂವುಗಳು ಮುಳ್ಳುಗಳಲ್ಲಿಯೇ ಅರಳುವುದು. ನಿರಾಶಾವಾದಿಯಾಗದೆ ಆಶಾವಾದಿಯಾಗಬೇಕು. ಯಾವುದೇ ಕೆಲಸ ನಮ್ಮಿಂದ ಆಗಲಾರದು ಎಂದು ಬೇರೆಯವರು ಹೇಳಿದರೆ ಅದು ಅವರ ಅನಿಸಿಕೆ. ಅದನ್ನು ಸುಳ್ಳು ಎಂದು ತೋರಿಸುವುದು ನಮ್ಮ ಕೆಲಸ. ಇಲ್ಲದಿದ್ದರೆ ಅವರ ಅನಿಸಿಕೆ, ಅವರ ಅಭಿಪ್ರಾಯವನ್ನು ನಾವು ನಿಜ ಮಾಡಿದಂತಾಗುವುದು. ಇಂದಿನ ಈ ಮಾತುಗಳು ನಿಮ್ಮ ಮನಸ್ಸಿಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳಿನ ವಿಡಿಯೋದೊಂದಿಗೆ ನಿಮ್ಮ ಮನಸ್ಸಿನ ಭಾವನೆಯ ಜೊತೆ. ಧನ್ಯವಾದಗಳು.